Hi guys, welcome back to our channel. Hi, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೋತೀನಿ. ನೋಡಿ, ನಾನು ನಮ್ಮ ಚಿಕ್ಕಮ್ಮ ಅವರ ಮಗಳ ಮದುವೆಗೆ ಅಟೆಂಡ್ ಆಗಿದ್ದೀನಿ. ಇದು ಹಿಂದಿನ ದಿನದ ಮೊದಲಿಂದು ಹೊರಡೋ ದಿನದಲ್ಲಿ ಶಾಸ್ತ್ರ ಮಾಡ್ತಾರೆ ನಮ್ಮ ಕಡೆ ಎಲ್ಲ. ನಮ್ಮ ಕಡೆ ಯಾವ ರೀತಿ ಶಾಸ್ತ್ರ ಮಾಡ್ತಾರೆ ಅಂತ ನಿಮ್ಗೆ ಹೇಳ್ತೀನಿ ನೋಡಿ. ಫಸ್ಟ್ ಮೊದಲಿಗೆ ಒಳ್ಳಕ್ಕಿ ಶಾಸ್ತ್ರ ಮಾಡ್ತಾರೆ. ಅದಕ್ಕೂ ಮುಂಚೆ ಬಂದಿರೋ ಹೆಣ್ಮಕ್ಳಿಗೂ ಹಾಗೆ ಬಂದಿರೋ ನೆಂಟರಿಗೂ ಎಲ್ಲರಿಗೂ ಬಳೆ ಶಾಸ್ತ್ರ ನಡೆಸ್ತಾರೆ. ನೋಡಿ, ತುಂಬಾ ಚೆನ್ನಾಗಿದೆ, ಕಲರ್ಫುಲ್ಲಾಗಿದ್ವು ಬಳೆ. ಇದೊಂದು ಟ್ರೆಡಿಷ್ನಲ್ ಹಾಗೆ ಸಂಪ್ರದಾಯ ಇದ್ದೇ ಇರುತ್ತಲ್ವ, ಎಲ್ಲಿ ಹೋದ್ರೂ ಬಳೆ ತೋರಿಸೋದಾಗಿರ್ಬೋದು, ಹಾಗೆ ಅರಿಶಿನ ಹಚ್ಚೋದಾಗಿರ್ಬೋದು. ಒಳ್ಳಕ್ಕಿ ಶಾಸ್ತ್ರ ಸ್ಟಾರ್ಟ್ ಆಗೋದಕ್ಕೂ ಮುಂಚೆ ನಮ್ಮ ಸೈಡಲ್ಲಿ ಎಲ್ಲರಿಗೂ ಹಣೆ ಹಣೆಗೆ ಆಗಿರ್ಬೋದು, ಹಾಗೆ ಗದ್ದಕ್ಕೆ ಅರಿಶಿನ ಹಾಗೆ ಕುಂಕುಮನ ಹಚ್ಚುತ್ತಾರೆ. ಅದು ಮುತ್ತೈದೆಯರಿಗೆ ಮಾತ್ರ, ಅಂದರೆ ಮುತ್ತೈದೆಯರು ಅಂತಾರೆ ಮದುವೆ ಆಗಿರೋರಿಗೆ ಮಾತ್ರ ಆ ಅರಿಶಿನ ಕುಂಕುಮ ಅನ್ನೋದು ಇಡ್ತಾರೆ ಶಾಸ್ತ್ರ ಸ್ಟಾರ್ಟ್ ಆಗೋದಕ್ಕೂ ಮುಂಚೆ. ನೋಡಿ, ಅದೇ ರೀತಿಯಾಗಿ ನನಗೂ ಅಷ್ಟೇ ನಮ್ಮ ಅಕ್ಕವರು ಅರಿಶಿನ ಹಚ್ತಿದ್ದಾರೆ. ಆ್ಯಕ್ಚುಲಿ ಮದುವೆ ಇರೋದು ಹಂಸಪ್ರಿಯದು, ಇವಳೇ ಮೊದಲಿನ ಎಲ್ಲ ನೋಡಿ ಶಾಸ್ತ್ರನ ಸ್ಟಾರ್ಟ್ ಆಯಿತು. ನಾನು ಶಾಸ್ತ್ರಕ್ಕೆ ವೀಡಿಯೋ ಮಾಡ್ಕೊಂಡು ಅಂತ ಹೇಳಿ ಬಂದುಬಿಟ್ಟಿದ್ದೆ. ಅಷ್ಟೊತ್ತಿಗೆ ನೋಡಿ ಅಜ್ಜ ಅವರು ಕರೆದ್ರು, ಬನ್ನಿ ಬಳೆ ತೊಟ್ಕೊಳ್ಳಿ, ತಿರ್ಗಾ ಲೇಟ್ ಆಗುತ್ತೆ ಹೋಗೋಣ ಅಂತಂದರು. ಸೊ ಅದಕ್ಕೋಸ್ಕರ ನಾನು ಬಂದು ಬಳೆ ಎಲ್ಲ ತೊಟ್ಕೊಂಡೆ. ಬಳೆ ಸುಮಾರಾಗಿ ತುಂಬಾ ಕಲರ್ಫುಲ್ಲಾಗಿದ್ವು. ಬಟ್ ಅದೇನೋ ಹೆಣ್ಮಕ್ಳಿಗೆ ಗ್ರೀನ್ ಕಲರ್ ಬ್ಯಾಂಗಲ್ಸ್ ಅಂದರೆ ತುಂಬ ಅಟ್ರಾಕ್ಷನ್ ಅಲ್ವಾ, ಗ್ರೀನು ಬ್ಲ್ಯಾಕ್ ಅನ್ನೋದು. ಅದಕ್ಕೋಸ್ಕರ ನನಗೆ ಗ್ರೀನ್ ಕಲರ್ ಬಳೆ ಚಾಯ್ಸ್ ಮಾಡಿಕೊಂಡು ನಾನು ಎರಡು ಕೈಗೂ ಒಂದು ಡಜನ್ ಒಂದು ಡಜನ್ನ ಹಾಕಿಸ್ಕೊಂಡೆ. ನೋಡಿ, ಇಲ್ಲಿ ನಮ್ಮ ಗುಂಡಣ್ಣ ಊಟ ಮಾಡ್ತಾ ಇದ್ದಾನೆ. ನಮ್ಮ ಗುಂಡಣ್ಣ ಅಂದರೆ ನಮ್ಮ ಅಶ್ವಿನಿ ಮಗ. ತುಂಬಾ ಅವನು ತೀಟೆ ಮಾಡ್ತಾನೆ. ನೋಡಿ, ಮದುವೆ ಹೆಣ್ಣಿನ ಜೊತೆ ಇನ್ನೊಂದು ಸತಿ ತೋರಿಸ್ತಾ ಇದ್ದೀನಿ. ಶಾಸ್ತ್ರ ಮಾಡ್ತಾ ಸ್ಟಾ ಶಾಸ್ತ್ರ ಅನ್ನೋದು ಸ್ಟಾರ್ಟ್ ಆಯಿತು. ನಮ್ಮ ದೊಡ್ಡಮ್ಮವರೆಲ್ಲ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದ್ರು. ಒಳ್ಳಕ್ಕಿ ಶಾಸ್ತ್ರ ಅಂತಂದರೆ ಏನಿಲ್ಲ, ಒಳ್ಳನ್ನೋದು ಇರೋದಿಲ್ಲ ಎಲ್ಲರ ಮನೇಲೂ. ಅದಕ್ಕೋಸ್ಕರ ಆಗಿನ ಕಾಲದಲ್ಲಿ ಈ ಥರ ಒಳ್ಳಿಂದು ಕಟ್ಟಿಗೆದಲ್ಲಿ ರೆಡಿ ಮಾಡಿರ್ತಾರೆ. ಆಮೇಲೆ ಕಿತ್ತೂರು ರಾಣಿ ಚೆನ್ನಮ್ಮ ಒನಕೆ ಒನಕೆ ಇಟ್ಕೊಂಡಿರ್ತಾರೆ. ಅದೇ ರೀತಿಯಾಗಿ ಮೂರು ಒನಕೆಗಳಿರ್ತವೆ. ಇಬ್ಬರು ನೆಂಟರಾಗೋರು ಇರಬೇಕು, ಒಬ್ಬರು ಅಣ್ಣ ತಮ್ಮಗಳಾಗಿರಬೇಕು. ಅವರು ಫಸ್ಟು ಒಳ್ಳಕ್ಕಿನ ಕುಟ್ಟುತ್ತಾರೆ, ಆಮೇಲೆ ಎಕ್ಸ್ಚೇಂಜ್ ಮಾಡ್ಕೋತಾರೆ. ಹಾಗೆ ಮದುವೆ ಹೆಣ್ಣಿನ ತಾಯಿ ಆಗುವಂಥವ್ರು ಆ ಅಕ್ಕಿನ ಸ್ವಲ್ಪ ಶಾಸ್ತ್ರಕ್ಕೋಸ್ಕರ ಆ ಮೂರು ಇದು ಸೇರಿ ತಗೊಂಡ್ಬಿಟ್ಟು ಕೇರ್ತಾರೆ. ನೋಡಿ, ಇಲ್ಲಿ ಕೇರ್ತಿದ್ದಾರೆ. ಆ ಶಾಸ್ತ್ರ ಎಲ್ಲ ಮುಗಿದ ನಂತರ ಇಲ್ಲಿ ನೆಕ್ಸ್ಟ್ ಇನ್ನೊಂದು ಶಾಸ್ತ್ರ ಇದೆ, ಅದನ್ನು ನಾನು ನಿಮ್ಗೆ ತೋರಿಸ್ತೀನಿ. ಅಷ್ಟರಲ್ಲಿ ನಾನು ಪಾಪು ಜೊತೆಗೆ ನಾನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ನೆಕ್ಸ್ಟ್ ಅದಾಗಿದ ತಕ್ಷಣ ಇಬ್ಬರು ನಮ್ಮ ಕಡೆಯವರಿದ್ದು ಇನ್ನೊಬ್ಬರು ನೆಂಟರಾಗೋರನ್ನ ಸೆರಗು ಒದಿಸ್ಬಿಟ್ಟು ಅವ್ರ ಕಡೆಯಿಂದನೂ ಆ ಒಳ್ಳಕ್ಕಿ ಶಾಸ್ತ್ರನ ಮಾಡಿಸ್ತಾರೆ. ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಆಮೇಲೆ ಇಲ್ಲಿ ಜೆಂಟ್ಸ್ದು ಮಾಡಿಸ್ತಾರೆ, ತುಂಬಾ ಕಾಮಿಡಿಯಾಗಿರುತ್ತೆ ನೋಡೋದಕ್ಕೂ. ಇವರು ಆಲದ ಗಿಡ ಹಾಗೆ ಇನ್ನೂ ಏನೇನೋ ಬಳ್ಳಿಗಳನ್ನ ಕಿತ್ಕೊಬರ್ಬೇಕಂತೆ, ಅದಕ್ಕೋಸ್ಕರ ಇವ್ರಿಗೂ ಅಷ್ಟೇ. ನೋಡಿ, ಕೊಳ್ಳಿಗೆ ಏನಪ್ಪ ಅದು ಕಟ್ಟಿದ್ದು ಅಂತ ಅಂದರೆ ಬುತ್ತಿ ಅನ್ನೋದು ಕಟ್ತಾರಂತೆ. ಅಂದರೆ ಆಗಿನ ಕಾಲದಲ್ಲಿ ಏನೇನೋ ಮಾಡ್ತಿದ್ರು, ಈಗಿನ ಕಾಲದಲ್ಲಿ ನನಗೆ ಗೊತ್ತಿರೋ ಅಷ್ಟು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಏನಪ್ಪ ಅಂತ ಅಂದರೆ ಅದು ಕೊಳ್ಳಿಗೆ ಬುತ್ತಿ ಕಟ್ತಾರೆ. ಏನಕ್ಕಂದರೆ ನಮಗೆ ಆಲದ ಗಿಡದ್ದು ಮತ್ತು ಇನ್ನೂ ಸಮಥಿಂಗ್ ಏನೋ ಗಿಡ ಇದಾವಂತೆ, ಅದನ್ನು ಕಟ್ಕೊಬರೋಷ್ಟರಲ್ಲಿ ಅವರಿಗೆ ಸುಸ್ತಾಗುತ್ತೆ. ಅದಕ್ಕೋಸ್ಕರ ಆ ಬುತ್ತಿನ ಕೊಳ್ಳಿಗೆ ಕಟ್ತಾರಂತೆ. ಆಮೇಲೆ ನೋಡಿ ಅವ್ರಿಗೆ ಎರಡು ಇಬ್ಬರಿಗೆ ಮಚ್ಚು, ಒಬ್ಬರಿಗೆ ಕೊಡ್ಲಿನ ಕೊಟ್ಟಿದ್ದಾರೆ. ಹಾಗಂತ ಹೇಳಿ ಗಿಡ ಗಿಡನೇ ಮರ ಮರನೇ ಕಟ್ಕೊಬರೋದು, ಜಸ್ಟ್ ಒಂದೊಂದು ಕೊನೆ ಅಷ್ಟೇ ಕಟ್ಕೊಬರೋದು. ಅದು ಅಲ್ಲಿ ಮದುವೆ ಮಾಡ್ಬೇಕಾದ್ರೆ ಮುಹೂರ್ತದ ಟೈಮಲ್ಲಿ ಬೇಕಂತೆ. ಅದಕ್ಕೆ ನೋಡಿ ಎಲ್ಲ ಕರ್ಜಿಕಾಯಿ ಕಡುಬು ಎಲ್ಲ ತಿಂದು ನೆಕ್ಸ್ಟು ನೀರು ತಗೊಂಡು ನೀರು ಕುಡ್ಕೊಂಡು ಹೊರಟರು. ನೆಕ್ಸ್ಟು ಊಟ ಎಲ್ಲ ಆಯಿತು. ಊಟ ಎಲ್ಲ ಆಗಿದ ತಕ್ಷಣ ಮದುವೆ ಇನ್ನು ನಾವು ಅಂದರೆ ಗ್ಯಾಂಗ್ ಇದೆ ನಮ್ಮದೊಂದು ಗ್ಯಾಂಗ್ ಎಲ್ಲ ಸೇರಿಬಿಟ್ಟು ಬರೋದು ಲೇಟ್ ಆಗುತ್ತೆ, ಅದಕ್ಕೋಸ್ಕರ ಕಾರಲ್ಲಿ ಹೊರಡೋಣ. ಅಲ್ಲಿ ಬರೋ ಹೋಗೋ ದಾರಿಯಲ್ಲೇ ಎರಡು ದೇವರಿದ್ದಾವೆ, ಅದಕ್ಕೆ ಸ್ವಲ್ಪ ಹೂನಾರ ಹಾಕ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಗೋಣಕುಂಟೆನ ಬಿಟ್ವಿ. ಬಿಟ್ಟು ಒಂದು ಸ್ವಲ್ಪ ದೂರದಲ್ಲೇ ಅಲ್ಲಿ ಕೆರೆ ಆಂಜನೇಯನ ಗುಡಿ ಅಂತ ಬರುತ್ತೆ. ಈ ಕೆರೆ ಆಂಜನೇಯನ ಗುಡಿ ಅನ್ನೋದು ಅಮರಾಪುರ ಹಾಗೆ gowdanakunthe ಮಧ್ಯದಲ್ಲಿದೆ. ತುಂಬಾ ಚೆನ್ನಾಗಿರುತ್ತೆ. ಮಳೆ ಬಂದರೆ ಸೀದಾ ಆ ದೇವ್ರ ಗುಡಿ ತುಂಬಿ ಗರ್ಭಗುಡಿಯಲ್ಲಿರುವಂತಹ ಆಂಜನೇಯ ಕೊಳ್ಳಿ ಅಂದರೆ ಕತ್ತು ಅಂತಾರಲ್ವ, ಅಲ್ಲಿವರೆಗೂ ನೀರನ್ನೋದು ತುಂಬಿಕೊಂಡಿತ್ತು ಈ ತ್ರೀ ಇಯರ್ಸ್ ಬ್ಯಾಕು, ಅಂದರೆ ಕೊರೋನಾ ಆದಮೇಲೆ. ನೋಡಿ ಅಲ್ಲಿ ಆ ದೇವ್ರ ಗುಡಿಗೆ ಹೋಗಿ ಮದುವೆ ಹೆಣ್ಣು ಹಾಗೆ ನಮ್ಮ sister ಅವರು ಹೋಗಿ ಪೂಜೆ ಮಾಡ್ಕೊಬಂದರು. ನಾವು ಶೀರಾನ ರೀಚ್ ಆದ್ವಿ. ಅಲ್ಲಿಗೆ ನಾವು ಹೋಗೋಷ್ಟರಲ್ಲಿ ಫೈವ್ ತರ್ಟಿ ಆಗಿತ್ತು, ಫೈವ್ ತರ್ಟಿ ಸಿಕ್ಸ್ ಆಗಿತ್ತು ಆಲ್ಮೋಸ್ಟು. ಏನಕ್ಕಪ್ಪ ಲೇಟ್ ಆಯಿತು ಅಂತಂದರೆ ಸೆಂಟ್ರಲ್ಲಿ ಶೀರಾ ರೋಡಲ್ಲಿ ರೋಡ್ ಅನ್ನೋದು ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ರು. ಸೊ ಅದಕ್ಕೋಸ್ಕರ ಹೊರಟ್ವಿ. ಆ ಚೌಟ್ರಿ ಬಂದ್ಬಿಟ್ಟು ನೇಮು ಸೇವಾಲಾಲ್ ಚೌಟ್ರಿ ಅಂತ ಹೇಳ್ಬಿಟ್ಟು, ಇದು ಸ್ವಲ್ಪ ದೂರನೇ ಇದೆ. ಶಿರಾ ಬಿಟ್ಟು ಆ ಕಡೆ ಫೋರ್ ಕಿಲೋಮೀಟರ್ಸ್ ಅಂತೆ. ನಾವು ಕಾರಲ್ಲಿ ಹೋಗಿದ್ದು, ಬಸ್ಸಲ್ಲಿ ಬರೋರಿಗೆ ಅದಕ್ಕೆಲ್ಲ ಸ್ವಲ್ಪ ತೊಂದರೆ ಆಗ್ತಿತ್ತು. ನೋಡಿ ಇಲ್ಲಿ ಕಾಲೇಜ್ ಇದೆ, ಆ್ಯಕ್ಚುಲಿ ಗೌರ್ಮೆಂಟ್ ಕಾಲೇಜು. ಗೌರ್ಮೆಂಟ್ ಕಾಲೇಜಿನ ಮುಂದೆ ಬರಬೇಕು, ಇನ್ನೂ ಸ್ವಲ್ಪ ದೂರನೇ ಇದೆ. ಮುಂದೆ ಬಂದರೆ ನೆಕ್ಸ್ಟ್ ಇಲ್ಲಿ ಗಾಳಿ ಆಂಜನೇಯ ಸ್ವಾಮಿ ಟೆಂಪಲ್ ಸಿಗುತ್ತೆ. ಆ ಟೆಂಪಲ್ಲು ಬಿಟ್ಟು ಇನ್ನು ಸ್ವಲ್ಪ ಇನ್ನು ಒಂದು ಕಿಲೋಮೀಟ್ರ್ ಇಲ್ಲ ಹಾಫ್ ಕಿಲೋಮೀಟ್ರ್ ಇತ್ತು ಅಷ್ಟೇ. ಅದು ಹೋಗಿದ ತಕ್ಷಣ ನಾವು ನಿಯರ್ ಛತ್ರದ ಹತ್ರ ಬಂದ್ವಿ. ನಾವು ಬರೋಷ್ಟರಲ್ಲಿ ಇಲ್ಲ ಮದುವೆ ಗಂಡು ಯಾರೂ ಬಂದಿರಲಿಲ್ಲ. ಫೋಟೋಗ್ರಾಫರ್ಸು ಅವರೆಲ್ಲ ಬಂದರು. ನೋಡಿ ಇದೆ ಚೌಟ್ರಿ ಅನ್ನೋದು ತುಂಬಾ ಚೆನ್ನಾಗಿತ್ತು ಚೌಟ್ರಿ ನೋಡೋದಕ್ಕಂತೂ. ಬಟ್ ಏನು ಮಾಡ್ತೀರಾ, ಫೆಸಿಲಿಟೀಸು ಟಾಯ್ಲೆಟ್ ರೂಮ್ಸು ಆ ಥರ ಫೆಸಿಲಿಟೀಸ್ ಸ್ವಲ್ಪ ಕಮ್ಮಿ, ಅಂದರೆ ಅಷ್ಟು ಹೈಜಿನಿಕ್ಕಾಗಿ ಏನು ಇರಲಿಲ್ಲ. ಬಟ್ ನಾವು ಇರೋ ರೇಂಜಲ್ಲಿ ಸಾಕು ತಕ್ಕನಂತೆ ಇದೆ ಅಂತ ಹೇಳ್ಬಿಟ್ಟು ಸುಮ್ಮನಾದ್ವಿ. ನೋಡಿ ಇದು ಕಲ್ಯಾಣ ಮಂಟಪ. ಇನ್ನು ಹುಡುಗಿ ಮತ್ತು ನಮ್ಮ ಅಣ್ಣ ನಮ್ಮ ಅಕ್ಕ ಅವರೆಲ್ಲ ಹೇಳ್ಬಿಟ್ಟು ಅವರೆಲ್ಲ ಕಾರಲ್ಲೇ ಕೂತ್ಕೊಂಡಿದ್ರು. ನಾನು ಅಷ್ಟೊತ್ತಲ್ಲಿ ನನ್ನ ಪಾಪನ ಎತ್ಕೊಂಡು ನೋಡೋಣ ಒಂದು ರೌಂಡ್ ಚೌಟ್ರಿ ಹಾಕ್ಕೊಬರೋಣ ಅಂತ ಹೇಳ್ಬಿಟ್ಟು ಚೌಟ್ರಿಯಲ್ಲೇ ಎಲ್ಲ ಫೋಟೋ ತಕ್ಕೊಂಡ್ವಿ. ನೋಡಿ, ಮದುವೆ ಹೆಣ್ಣಿಂದು ಆ್ಯಕ್ಚುಲಾಗಿ ಫೋಟೋ ತೆಗಿಬೇಕಲ್ವ ಬರೋದು, ಅದಕ್ಕೋಸ್ಕರ ಮದುವೆ ಹೆಣ್ಣಿಂದು ಫೋಟೋ ಎಲ್ಲ ತೆಗೆದ್ರು. ತೆಗ್ದಿದ ತಕ್ಷಣ ಅಲ್ಲಿ ದೊಡ್ಡೋರಂತ ಯಾರೂ ಇಲ್ಲ, ನಾವು ಒಂದು ಸಿಕ್ಸ್ ಮೆಂಬರ್ಸ್ ಬಿಟ್ಟರೆ ಇನ್ಯಾರೂ ಇರಲಿಲ್ಲ. ಏನಕ್ಕಪ್ಪ ಅಂತಂದರೆ ಇನ್ನೊಂದು ಬಸ್ ಬರ್ತಿತ್ತು, ಬಸ್ಸಲ್ಲಿ ಎಲ್ಲರೂ ಬರೋರು, ಹಾಗೆ ಕಾರಲ್ಲೂ ಬರ್ತಿದ್ರು. ಸದ್ಯಕ್ಕೆ ಇವ್ರು ಹೋಗಿ ಮೇಕಪ್ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ತಾನೇ ಬೇಗ ಬಂದ್ವಿ. ನೋಡಿ, ಇದು ಚೌಟ್ರಿ ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೂ. ಜನ ಏನಿಲ್ಲ ಅಂತಲೂ ಒಂದು ಎರಡು ಎರಡು ಸಾವಿರ ಜನ ಇಡ್ಸೋರು. ತುಂಬಾ ಚೆನ್ನಾಗಿತ್ತು. ಸಾಯಂಕಾಲ ಏಳು ಗಂಟೆ ಎಂಟು ಗಂಟೆ ಆಯಿತು. ಅಷ್ಟೊತ್ತಿಗೆ ನಾವು ರೆಡಿ ಆಗಿದ್ವಿ. ರಿಸೆಪ್ಷನ್ ಅನ್ನೋದು ಸೆವೆನ್ ತರ್ಟಿ ಏಯ್ಟ್ಗೆಲ್ಲ ಸ್ಟಾರ್ಟ್ ಆಗಿತ್ತು. ನೋಡಿ, ಮದುವೆ ಹೆಣ್ಣು ಮದುವೆ ಗಂಡು. ನಾನಿವತ್ತು ನನ್ನ ಔಟಿಫ್ ಔಟ್ಫಿಟ್ ಬಂದ್ಬಿಟ್ಟು ಈ ಥರ ಇತ್ತು ನಂದು ನಮ್ಮ ಯಜಮಾನ್ರದ್ದು. ನಂದು ಆ್ಯಕ್ಚುಲಿ ಜಿಮಿಕೋ ಸ್ಯಾರಿಯಲ್ಲಿ ಇದು ನಮ್ಮ ಭಾವ ಕೊಡಿಸಿದ್ದು, ತುಂಬಾ ಇಷ್ಟ ಆಗಿದೆ ನನಗೆ. ಹಾಗೆ ನೋಡಿ, ನಮ್ಮ ಫ್ಯಾಮಿಲಿ ಫೋಟೋ ತೆಗೆಸ್ಕೋಬೇಕಾಗಿತ್ತು, ಅದಕ್ಕೋಸ್ಕರ ನಮ್ಮ ಫ್ಯಾಮಿಲಿ ಎಲ್ಲ ಒಂದೇ ಸಲ ಹೋದ್ವಿ. ನಮ್ಮ ಅಕ್ಕ, ನಮ್ಮ ಭಾವ, ನಮ್ಮ ಯಜಮಾನ್ರು, ಹಾಗೆ ನಮ್ಮ ತಾತ, ಅತ್ತೆ, ನಮ್ಮ ದೊಡ್ಡಮ್ಮ, ದೊಡ್ಡಮ್ಮನ ಮಗಳು, ಮೊಮ್ಮಕ್ಕಳು, ನನ್ನ ಮಗ, ನನ್ನ ಚಿಕ್ಕ ಮಗ ಅಂತೂ ಮಲಗೇ ಇದ್ದ. ಸಿಕ್ಸ್ ತರ್ಟಿಗೆ ಮಲಗಿರೋನು ಅವನು. ರಿಸೆಪ್ಷನ್ ಒಂದು ಟ್ವೆಲ್ ತರ್ಟಿಗೆ ನಾನು ಔಟ್ಫಿಟ್ ಎಲ್ಲ ಬಿಚ್ಚಾಕಿದ್ದು, ಅಲ್ಲಿವರೆಗೂ ಅವ್ನು ಮಲ್ಕೊಂಡೇ ಇದ್ದ. ನನಗೇನು ಅಷ್ಟೊಂದು ಹಿಂಸೆ ಏನು ಕೊಡಲಿಲ್ಲ. ನೋಡಿ, ಇದು ನನ್ನ ಚಿಕ್ಕದಾದ ಪುಟ್ಟದಾದ ನಂದು ಫ್ಯಾಮಿಲಿ ಇದು. ನಮ್ಮತ್ತೆ, ನೋಡಿ, ನಾನು, ನಮ್ಮಕ್ಕ, ಆ ಕಡೆ ಬಂದು ನಮ್ಮ ತಾತ, ನಮ್ಮ ಯಜಮಾನ್ರು, ನಮ್ಮ ಭಾವ, ಸೆಂಟ್ರಲ್ಲಿ ನನ್ನ ಮಗ ಕೂತ್ಕೊಂಡಿದ್ದಾನೆ, ದೊಡ್ಡ ಮಗ. ಹಾಗೆ ಆ ಕಡೆ ಇರೋದು ನಮ್ಮ ದೊಡ್ಡಪ್ಪ, ಲಾಸ್ಟಲ್ಲಿ ಪಿಂಕ್ ಸ್ಯಾರಿ ಇರೋದು ನಮ್ಮ ದೊಡ್ಡಮ್ಮ, ಈ ಕಡೆ ನಮ್ಮ ಅಕ್ಕ ಅವರಿದ್ದರು. ಹಾಗೆ ಈಗ ಮಿನಿ ಫ್ಯಾಮಿಲಿ ಫೋಟೋ ಹೊಡಿಸ್ಕೋಬೇಕಲ್ವ. ಮಿನಿ ಫ್ಯಾಮಿಲಿ ಅಂತ ಅಂದರೆ ಈಗ ಸಿಕ್ಸ್ ಮೆಂಬರ್ಸಿಂದು ಆಯಿತು, ನೆಕ್ಸ್ಟ್ ನಾವು ಟೂ ಟೂ ಮೆಂಬರ್ಸ್ದು, ಹಾಗೆ ನನ್ನ ಮಗಂದು ಫೋಟೋ ಎಲ್ಲ ತೆಗೆಸ್ಕೊಂಡು. ನನ್ನ ಔಟ್ಫಿಟ್ ಹೇಗಿದೆ ಅಂತ ಹೇಳ್ಬಿಟ್ಟು ನೀವೇ ಹೇಳಬೇಕು. ನಾನು ಯಾವ ಮೇಕಪ್ ಆರ್ಟಿಸ್ಟ್ ಹತ್ರನೂ ಹೋಗಿ ನಾನು ರೆಡಿ ಆಗಿಲ್ಲ, ನಾನು ತಾನೇ ನನ್ನ ಓನಲ್ಲಿ ರೆಡಿ ಆದೆ. ಫೋಟೋದೆಲ್ಲ ಆಯಿತು. ಪಾಪ ಮದುವೆ ಹೆಣ್ಣು ಮದುವೆ ಗಂಡು ಊಟ ಮಾಡ್ತಾಯಿದ್ರು. ನೋಡಿ, ಅವ್ರದ್ದೊಂದು ಸ್ವಲ್ಪ ವೀಡಿಯೋ ಅನ್ನೋದು ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆ ಬೆಳಗ್ಗೆ ಒಂಬತ್ತುವರೆಗೆ ಮುಹೂರ್ತ ಇತ್ತು, ಅದಕ್ಕೋಸ್ಕರ ಬೇಗ ಮಲಿಕೊಂಡು ಮುಹೂರ್ತ ಸ್ಟಾರ್ಟ್ ಆಗಿತ್ತು. ನಾನು ಇನ್ನೂ ರೆಡಿನೇ ಆಗ್ತಿದ್ದೆ, ಅದಕ್ಕೋಸ್ಕರ ನಾನು ಮೇಲೆಯಿಂದನೇ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ನಾನೆಲ್ಲ ರೆಡಿಯಾಗಿದೆ. ನನ್ನ ಪಾಪುನೊಂದು ರೆಡಿ ಮಾಡಿಸಿ, ನನ್ನ ಪಾಪು ಮಲ್ಕೊಂಡೇ ಬಿಟ್ಟ ಮುಹೂರ್ತ ಆಗೋಷ್ಟರಲ್ಲಿ. ನೋಡಿ, ಎಲ್ಲ ಮುಹೂರ್ತ ಅನ್ನೋದು ಸ್ಟಾರ್ಟ್ ಆಯಿತು. ಮುಹೂರ್ತ nine thirty to ten thirty ಇತ್ತು. ಸೊ ನೋಡಿ, ತುಂಬ ಜನ ಇದ್ದರು. ಆಲ್ರೆಡಿ ಮುಹೂರ್ತ ಎಲ್ಲ ಆಗೋಗ್ಬೇಕಾದ್ರೆ, ತಾಳಿ ಕಟ್ಬೇಕಾದ್ರೆ ಎಲ್ಲರೂ ಊಟಕ್ಕೆ ಹೋಗಿದ್ರು. ಊಟಕ್ಕೆಲ್ಲ ಒಬ್ಬೊಬ್ಬರೇ ಒಬ್ಬೊಬ್ಬರಾಗೆ ಹೋಗ್ತಾಯಿದ್ರು. ಮುಹೂರ್ತ ಅನ್ನೋದು ನಡೀತಾನೆ ಇತ್ತು ಇನ್ನು. ಫಸ್ಟ್ ಏನಿಲ್ಲ ಅಂತ ನಮ್ಮ ಹೊಟ್ಟೆ ನೋಡ್ಕೋಬೇಕಲ್ವ, ಅದಕ್ಕೋಸ್ಕರ ಎಲ್ಲ ಆಯಿತು. ನನ್ನ ಮಾರ್ನಿಂಗ್ ಔಟ್ಫಿಟ್ ಬಂದ್ಬಿಟ್ಟು ಈ ಥರ ಇದೆ. ಮುಹೂರ್ತ ಎಲ್ಲ ಆಗಿದ ತಕ್ಷಣ ಒಂದೆರಡು ಫೋಟೋ ತೊಗೊಂಡ್ವಿ ನಮ್ಮ ಸಿಸ್ಟರ್ಸ್ ಅವ್ರ ಜೊತೆ ಎಲ್ಲ. ನನ್ನ ಔಟ್ಫಿಟ್ ಇದು ಹೇಗಿದೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ. ಇದು ಬಂದ್ಬಿಟ್ಟು ನನ್ನ ಅಕ್ಕಂದು ರಿಸೆಪ್ಷನ್ ಸ್ಯಾರಿ, ಅವರು ಜಾಸ್ತಿ ಉಡಲ್ಲ ಅಂಚಿನ ಸ್ಯಾರಿ. ಸೊ ಅದು ಫೋಟೋ ಎಲ್ಲ ತಕ್ಕೊಬಿಟ್ಟು ನೆಕ್ಸ್ಟ್ ನಾವು ಹೋಗಿದ್ದೆ ಊಟದ ಅಲ್ಲಿಗೆ. ಊಟ ಮಾಡಿಕೊಂಡು ನಾವು ನೆಕ್ಸ್ಟ್ ಒಂದು ಟ್ವೆಲ್ ಟ್ವೆಲ್ ತರ್ಟಿ ಟ್ವೆಲ್ ಆಗಿತ್ತು. ನಾವು ಊರಿಗೆ ಹೊರಡಬೇಕಾಗಿತ್ತಲ್ವ, ಅದಕ್ಕೋಸ್ಕರ ಬಸ್ಸಲ್ಲಿ ನಾವು ಊರಿಗೆ ಹೊರಟ್ವಿ. ಇದಾಗಿತ್ತು ನನ್ನ sister ಮದುವೆಯ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ದಯವಿಟ್ಟು ಹೊಸ್ದಾಗಿ ನೋಡ್ಕೊಳೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನಮಗಿರ್ಬೇಕಲ್ವ, ಅದಕ್ಕೋಸ್ಕರ. Thank you.